ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾನು ಎಳ್ಳು ಶೇಂಗಾ ಹೋಳಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡಿದೆ ನಾನು ಹೋಳಿಗೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣಂತೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಫಸ್ಟು ನಾವು ಹೋಳಿಗೆಗೆ ಕಣ್ಕ ರೆಡಿ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾನು ಮೈದಾ ಹಿಟ್ಟು ಇಲ್ಲಿ ಕಲಸ ಜರಡಿ ಇಟ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ನಾನು ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ಥರ ಅರ್ಧ ಕಪ್ಪು ಚಿರೋಟಿ ರವೆ ಹಾಕೋತಾ ಇದ್ದೀನಿ ಇಲ್ಲಿ. ಮತ್ತು ಒಂದು ಪಿಂಚ್ ಆಫ್ ಸಾಲ್ಟು ಅಂದರೆ ಉಪ್ಪು ಹಾಕೊಂಡ್ಬಿಟ್ಟು ಕ್ಲೀನಾಗಿ ಕಲಿಸ್ಕೊಂಬಿಟ್ಟು ಇಲ್ಲಿ ನೀರು ಹಾಕೋತಾ ಇದ್ದೀನಿ. ಇನ್ನೊಂದು ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಹಾಕೋಬಿಡಿ. ಜಾಸ್ತಿ ಹಾಕ್ಕೊಂಡ್ರೆ ಆಮೇಲೆ ಮತ್ತು ತುಂಬ ಅಳ್ಕಾದರೆ ಮತ್ತು ಅದನ್ನು ಸರಿಪಡ್ಸೋಕ್ಕೆ ಇನ್ನೊಂಚೂರು ಹಿಟ್ಟು ಆ ಥರ ಆಗೋಗುತ್ತೆ. ಆ ಥರ ಮಿಸ್ಟೇಕ್ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇಲ್ಲಿ ನಾನು ಕಲಸಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಜಾಸ್ತಿ ಎಣ್ಣೆ ಹಾಕಲ್ಲ ಫ್ರೆಂಡ್ಸ್ ನಾನಿಲ್ಲಿ. ಏನಕ್ಕಂದರೆ ಕಡಲೆ ಬೀಜ ಆಲ್ರೆಡಿ ಎಣ್ಣೆ ಐಟಮು, ಇಲ್ಲಿ ನಾನು ಎಣ್ಣೆ ಹಾಕಿದರೆ ಹೆಲ್ತಿಗೂ ಸರಿ ಇರಲ್ಲ. ಇವಾಗ ನಾನು ಕಲಸಿಟ್ಟಿದ್ದೀನಿ, ಇದನ್ನೊಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಹೋಳಿಗೆಗೆ ಹೂರಣ ಮಾಡ್ಕೋಬೇಕಲ್ವ, ಅದಕ್ಕೆ ನಾನು ಬೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಈ ರೀತಿ ಕಟ್ ಮಾಡಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ನಾನು ಕಡಲೆ ಶೇಂಗಾನ ನಾನು ಹುರ್ಕೋತಾ ಇದ್ದೀನಿ. ಇವಾಗ ಶೇಂಗಾನ ಇಲ್ಲಿ ನಾನು ತೊಗೊಂಡಿರೋದು ಕಾಲು ಕೆ ಜಿಯಷ್ಟು ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾನ ತುಂಬ ಚೆನ್ನಾಗಿ ಹುರ್ಕೊಳ್ಳಿ. ಏನಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡಬ ಮಾಡಬೇಡಿ. ಗ್ಯಾಸ್ ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ, ಮೇಲೆ ಬೀಜ ಎಲ್ಲ ಕ್ಲೀನಾಗಿ ಹೊತ್ತೋ ಥರ ಇರುತ್ತೆ, ಬಟ್ಟು ಒಳಗಡೆ ಬೀಜ ಹಸಿ ಹಸಿ ಹಾಗೆ ಇರುತ್ತೆ. ಆ ಥರ ಇರುವಾಗ ನಾವು ಮಾಡಿದ್ರೆ ಏನಾಗುತ್ತೆ, ಹಸಿ ಸ್ಮೆಲ್ ಖಂಡಿತ ಹಾಗೇ ಇರುತ್ತೆ, ಟೇಸ್ಟು ಇರಲ್ಲ, ಮತ್ತು ಬೇಗ ಹೋಳಿಗೆ ಹಾಳಾಗೋಗುತ್ತೆ. ಇನ್ನೊಂದು ಏನಂದರೆ ಎಳ್ಳು ಹೋಳಿಗೆ ಆಗಲಿ ಶೇಂಗಾ ಹೋಳಿಗೆ ಆಗಲಿ ನಾವು ಸ್ವಲ್ಪ ದಿವಸ ಇಟ್ಬಿಟ್ಟೇ ತಿಂತೀವಿ. ಇವತ್ತು ಮಾಡಿದಾಗ ಇವತ್ತು ಟೇಸ್ಟ್ ಬರಲ್ಲ, ನಾಳೆಗೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನಾನು ಶೇಂಗಾ ಹುರಿದಿದ್ದೀನಿ, ಇವಾಗ ನಾನು ಎಳ್ಳು ಹುರ್ಕೋತಾ ಇದ್ದೀನಿ. ಶೇಂಗಾ ಎಳ್ಳು ಒಟ್ಟಿಗೆ ನಾನು ಮಿಕ್ಸರ್ ಮಿಕ್ಸ್ ಮಾಡ್ಕೊಂಬಿಟ್ಟು ಹೋಳಿಗೆ ಮಾಡ್ತಾಯಿದ್ದೀನಿ. ಸಪ್ರೇಟ್ ಸಪ್ರೇಟ್ ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆ ಅಂತ ಸಪ್ರೇಟ್ ಮಾಡ್ಕೋತಾ ಇಲ್ಲ. ಇಲ್ಲಿ ಎಳ್ಳು ಕೂಡ ಅಷ್ಟೇ ಕ್ಲೀನಾಗಿ ಬ್ರೌನ್ ಕಲರ್ ಬರೋಷ್ಟು ಹುರಿರಿ. ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಹುರಿರಿ. ಹಸಿ ಸ್ಮೆಲ್ ಇದ್ರಂದರೆ, ಹಸಿ ಇದ್ರಂದರೆ ಅವು ಟೇಸ್ಟ್ ಸಿಗಲ್ಲ. ಚೆನ್ನಾಗಿ ಸಿಡಿತಾ ಇರುತ್ತೆ ಚಟಪಟ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಚೆನ್ನಾಗಿ ಹುರಿರಿ. ಅದು ಬ್ರೌನ್ ಕಲರ್ ಬರಬೇಕು. ಇವಾಗ ನೋಡಿ ಹುರಿತಾ ಇದ್ದೀನಿ ನಾನು. ಇವಾಗ ಹುರಿದಿರೋದು ನಾನು ಕಂಪ್ಲೀಟ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ ಶೇಂಗಾ ಮತ್ತು ಎಳ್ಳು. ಏನಕ್ಕೆ ಅಂದರೆ ಮಿಕ್ಸರ್ಗೆ ಹಾಕುವಾಗ ನಾವು ಹಸಿ ಇದು ಬಿಸಿ ಇರೋದೇ ಹಾಕಿದರೆ ಪೇಸ್ಟ್ ಥರ ಆಗಿಬಿಡುತ್ತೆ, ಮತ್ತು ಮಿಕ್ಸರ್ ಕೂಡ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಬಿಸಿ ಬಿಸಿ ಯಾವುದೇ ಆಗಲಿ, ಇದೆ ಅಂತಲ್ಲ, ಯಾವುದೇ ಆಗಲಿ ಬಿಸಿ ಬಿಸಿ ಹಾಕಕ್ಕೆ ಹೋಗಬೇಡಿ.
ಇವಾಗ ಎಳ್ಳು ಮತ್ತು ನಾನು ಶೇಂಗಾನ ಹುರಿದಿದ್ನಲ್ವ, ಎರಡೂ ಸ್ವಲ್ಪ ಆರಕ್ಕೆ ಬಿಡ್ತಿದ್ದೀನಿ. ಕ್ಲೀನಾಗಿ ಆರ್ಕೊಳ್ಳಿ, ಅದು ಒಂದು ಸ್ವಲ್ಪ ಬೆ ಸ್ವಲ್ಪ ಬೆಚ್ಚ ಕೂಡ ಇರೋದು ಬೇಡ, ಫುಲ್ ಕಂಪ್ಲೀಟ್ ಆರೋಗಲಿ ಅದು. ಇವಾಗ ಇದು ಇನ್ನೇನು ಆರ್ತದೆ ಅಂತ ಹೇಳುವಾಗ ನಾನಿಲ್ಲಿ ಸಿ ಕೊಬ್ಬರಿ ಹೋಳ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ಆಲ್ರೆಡಿ ನಾನು ತುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಏನಕ್ಕೆ ಅಂದರೆ ಇದು ಕಳ್ಸಿದ ಕೊಬ್ಬರಿ ಆಗಿರೋದ್ರಿಂದ ವೇಸ್ಟ್ ಆಗಬಾರ್ದು, ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು, ಮತ್ತೆ ಲೇಟ್ ಆದರೆ ಬೂಸ್ಟ್ ಹಿಡಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಒಣಗಿಸಿಟ್ಟಿದ್ದೆ. ಹೀಗಾಗಿ ಹೆಂಗಿದ್ರು ನಾನು ಬೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಕೊಬ್ಬರಿ ಕೂಡ ರೆಡಿ ಇತ್ತು. ಹಾಗೆ ನಾವು ಕಣ್ಕ ಕೂಡ ನಾನು ಕಲಿಸ್ಬಿಟ್ಟಿಟ್ಟಿದ್ನಲ್ವ, ಅದಕ್ಕೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಕೊಬ್ಬರಿ ಹೋಳ್ಗೆ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ಮತ್ತು ಬೆಲ್ಲ ಒಟ್ಟು ಒಟ್ಟಿಗೆ ನಾನು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸರ್ಗೆ ಹಾಕ್ಕೊಂಡ್ರೆ ನಮ್ಮ ಕೆಲಸ ಇದು ಕಲಸೋಷ್ಟು ಕಷ್ಟ ಇರಲ್ಲ. ಆ ಮಿಕ್ಸರಲ್ಲೇ ಕ್ಲೀನಾಗಿ ಮಿಕ್ಸ್ ಆಗೋದ್ರಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಇವಾಗ ನೋಡಿ, ಇದು ತುಂಬ ಗಟ್ಟಿ ಇದೆ. ಇಷ್ಟು ಗಟ್ಟಿ ನಾವು ಹೋಳ್ಗೆ ಮಾಡೋಕ್ಕಾಗಲ್ಲ, ಹೋಳ್ಗೆ ಕೂಡ ಕ್ಲೀನಾಗಿ ಬರೋಲ್ಲ. ಹೀಗಿರುವಾಗ ನಾನು ಸ್ವಲ್ಪ ಇಲ್ಲಿ ಬಿಸಿ ಹಾಲು ಹಾಕೋತಾ ಇದ್ದೀನಿ. ನೋಡಿ, ಇನ್ನೊಂದು ಹಾಲು ಹಾಕ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಅದು ನಮಗೆ ಸ್ವಲ್ಪ ಗಟ್ಟಿ ಇದೆ ಥರ ಅನಿಸುತ್ತೆ, ಬಟ್ ಹಂಗಂತ ಹೇಳ್ಬಿಟ್ಟು ಜಾಸ್ತಿ ಹಾಲು ಹಾಕ್ಕೊಂಡ್ರೆ ಏನಾಗ್ಬಿಟ್ಟು ತುಂಬ ಪೇಸ್ಟ್ ಥರ ಬರುತ್ತೆ. ಇಲ್ಲಿ ನೋಡಿ, ನಾನು ಎರಡು ಟೇಬಲ್ ಸ್ಪೂನ್ ಮಾತ್ರನೇ ನಾನಿಲ್ಲಿ ಹಾಲು ಹಾಕ್ಕೊಂಡ್ರೆ ನೋಡಿ ಈ ಥರ ಪೇಸ್ಟ್ ಥರ ಬಂದಿದೆ. ಇವಾಗ ಇಲ್ಲಿ ನಮಗೆ ಹೋಳಿಗೆ ಮಾಡೋಕ್ಕೆ ಕೊಬ್ಬರಿ ಇದು ಹೂರಣ ರೆಡಿಯಾಗಿದೆ. ಇದನ್ನು ನಾನು ಒಂದು ಬಟ್ಲಲ್ಲಿ ಎತ್ತಿಟ್ಕೋತೀನಿ. ಇವಾಗ ನಾವು ನೆಕ್ಸ್ಟ್ ಏನಂತಂದರೆ, ಇವಾಗ ಕಡಲೆ ಬೀಜ ಅಂದರೆ ಶೇಂಗಾ ಮತ್ತು ಎಳ್ಳು ಆರೋಗಿದೆ. ಇವಾಗ ಇದನ್ನ ಕ್ಲೀನಾಗಿ ಸಿಪ್ಪೆ ತೆಕ್ ತೆಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗಿಬೋದು. ಸ್ವಲ್ಪ ಹಸಿ ಹಸಿ ಹಾಗೆ ಅರ್ಜೆಂಟಲ್ಲಿ ಮಾಡಿದರೆ ಇಷ್ಟೊಂದು ಕ್ಲೀನಾಗಿ ಸಿಪ್ಪೆ ತೆಗಿಯೋಕ್ಕಾಗಲ್ಲ, ನಮಗೆ ಕಷ್ಟ ಆಗುತ್ತೆ. ನೋಡಿ, ಕೈಯಲ್ಲಿ ನಾನು ಉಜ್ತಾಯಿಲ್ಲ, ಸ್ವಲ್ಪ ಕಲ್ಲಿಂದ ಹಿಂಗೆ ಹಿಂಗೆ ಮೇಲೆ ಇದು ಮಾಡಿದ್ರೆ ಸಿಪ್ಪೆ ಒಂಚೂರು ಅಂಟ್ಕೊಳ್ದಿರ ಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ಸ್ವಲ್ಪ ಕಲ್ಲು ಮೇಲೆ ಹಿಂಗೆ ಹಿಂಗೆ ಆಡಿಸ್ತಾ ಇದ್ದೀನಿ, ಅದನ್ನು ಸಿಪ್ಪೆ ಎಲ್ಲ ಕ್ಲೀನಾಗಿ ಬರುತ್ತೆ. ಇದನ್ನು ನಾನು ಒಂದು ಮರದಲ್ಲಿ ಹಾಕುತ್ತೇನೆ, ಏಕೆಂದರೆ ಪ್ಲೇಟಲ್ಲಿ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ, ಸಿಪ್ಪೆನ ಸಪ್ರೇಟ್ ಮಾಡೋಕ್ಕಾಗಲ್ಲ. ಹೀಗಾಗಿ ಮರದಲ್ಲಿ ಕ್ಲೀನಾಗಿ ಜಾಲಿಸಿದರೆ ಸಿಪ್ಪೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಇವಾಗ ನೋಡಿ, ನಾನೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಕಡಲೆ ಬೀಜನೆಲ್ಲ ಈ ರೀತಿ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಒಂಚೂರು ಸಿಪ್ಪೆ ಇಲ್ಲ ಇದರಲ್ಲಿ. ಇವಾಗ ನಾನಿಲ್ಲಿ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ ಶೇಂಗಾನ. ಶೇಂಗಾ ಇವಾಗ ಹಾಕೊಂಡ ತಕ್ಷಣ ನಾನು ಇಲ್ಲಿ ಎಷ್ಟು ಕ್ವಾಂಟಿಟಿ ನಾನು ಶೇಂಗಾ ತೊಗೊಂಡಿದ್ದೀನಿ ಅದ್ರ ಜೊತೆ ಜೊತೆಲೇ ಬೆಲ್ಲ ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸಪ್ರೇಟ್ ಬೆಲ್ಲ ಮತ್ತು ಶೇಂಗಾ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತಲ್ವ. ನೋಡಿ, ಮಿಕ್ಸ್ ಇವಾಗ ನೋಡಿ, ಅದೇ ಮಿಕ್ಸಲ್ಲಿ ಮಿಕ್ಸರಲ್ಲಿ ಹಾಕಿದರೆ ಈ ರೀತಿ ಕ್ಲೀನಾಗಿ ಮಿಕ್ಸ್ ಆಗಿರುತ್ತೆ, ಮತ್ತು ಕಲಸೋ ಪ್ರ ತೊಂದರೆ ಏನು ಇರಲ್ಲ. ಇವಾಗ ಇನ್ನೊಂದು ಬ್ಯಾಚ್ ಹಾಕೋತಾ ಇದ್ದೀನಿ ನಾನು ಇವಾಗ. ನೋಡಿ, ಇವಾಗ ಸೆಕೆಂಡ್ ಬ್ಯಾಚ್ ಹಾಕಿದ್ದೀನಿ.
ಕ್ಲೀನಾಗಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ ಶೇಂಗಾ ಶೇಂಗಾ ಎಳ್ಳು ಶೇಂಗಾ ಹೋಳಿಗೆ. ಇವಾಗ ನಾನು ಅರ್ಧ ಕೆ ಜಿ ಶೇಂಗಾ ತೊಗೊಂಡಿದ್ನಲ್ವ, ಅದಕ್ಕೆ ಈ ಇಷ್ಟ ಆಗಿದೆ. ಇವಾಗ ನೋಡ್ತಾ ಇದ್ದೀರಾ ನೀವು, ಇನ್ನೂ ಪೌಡ್ರ್ ಪೌಡ್ರ್ ಥರ ಇದೆ. ಈ ರೀತಿ ಇದ್ದರೆ ನಮಗೆ ಹೋಳಿಗೆ ಮಾಡೋಕ್ಕಾಗಲ್ಲ. ಇದಕ್ಕೂ ಕೂಡ ಅಷ್ಟೇ ಒಂದು ಟೂ ಟೇಬಲ್ ಸ್ಪೂನಷ್ಟು ನಾವು ಹಾಲು ಹಾಲು ಹಾಕ್ಕೊಂಡಿದ್ದೀನಿ ನಾನು. ನೀವು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಅದು ನೋಡೋಕ್ಕೆ ತುಂಬ ಉದುರಿದೆ, ಅಯ್ಯೋ ತುಂಬ ಜಾಸ್ತಿ ಬೇಕೇನೋ ಅಂತ ಅನಿಸುತ್ತೆ, ಬಟ್ ಬೇಡ. ಫಸ್ಟಿಗೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಇನ್ನೂ ಎಷ್ಟು ಹಾಕ್ಕೋಬೇಕಂತ. ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು, ಮ್ಯಾಕ್ಸಿಮಮ್ ಇನಫ್ ಇದು. ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನನಗೆ ಇನ್ನೂ ಬೇಕಿತ್ತು ಇಲ್ಲಿ. ಇವಾಗ ನಾನು ಕ್ಲೀನಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಆಗಿದೆ. ಹೋಳಿಗೆ ಕಟ್ಟ ಅದಕ್ಕೆ ಇದು ಬಂದಿದೆ ಇವಾಗ ಹೂರಣ. ಇವಾಗ ನಾನಿಲ್ಲಿ ನೋಡಿ ಮೈದಾ ಹಿಟ್ಟು ಆವಾಗಲೇ ನಾನು ಕಲಿಸ್ಬಿಟ್ಟು ಇಟ್ಟಿದ್ನಲ್ಲ, ನೋಡಿ ಈ ರೀತಿ ಬಂದಿದೆ. ಇಲ್ಲಿ ಇನ್ನೊಂದು ಏನಂದರೆ ಚಪಾತಿ ಹಿಟ್ಟು ಸೇರಿಸ್ಕೋಬೇಡಿ. ಏನಕ್ಕಂದರೆ ಚಪಾತಿ ಹಿಟ್ಟು ಸೇಮ್ ಆ್ಯಸ್ it is ಇದು ಚಪಾತಿ ತಿಂದಂಗೆ ಇರುತ್ತೆ ಹೊರತು ಅದು ಹೋಳಿಗೆ ತಿನ್ನೋ ಥರ ಇರಲ್ಲ. ನಾನು ಒಂದು ಸತಿ ಮಾಡಿದ್ದೆ, ನನಗೆ ಹಾಗೆ ಅನ್ನಿಸ್ತು. ನನ್ನ ಏನಂದರೆ ಚಪಾತಿ ಮತ್ತು ಬೆಲ್ಲ ತಿಂದಂಗೆ ಇರ್ತಾಯಿತ್ತು. ಅದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟಿಂದು ಮಾಡಿದೆ. ನೋಡಿ, ಚಿಕ್ಕ ಚಿಕ್ಕದಾಗಿ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಆಗಲಿ ಅಂತೇಳ್ಬಿಟ್ಟು. ಕೈಗೆ ಎಣ್ಣೆ ಹಾಕ್ಕೊಂಬಿಟ್ಟು ಈ ರೀತಿ ಉಂಡೆನ ಈ ಥರ ತೊಗೊಂಬಿಟ್ಟು ಕ್ಲೀನಾಗಿ ಸವರ್ಕೊಳ್ಳಿ. ಇವಾಗ ಅದರಲ್ಲಿ ಕಣ್ಕ ಹಾಕ್ಬಿಟ್ಟು ಕ್ಲೀನಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಸ ಕಣ್ಕ ಎಲ್ಲ ಇದು ಹೂರಣ ಎಲ್ಲ ತುಂಬಿಬಿಟ್ಟು ಒಂದು ನಾಲ್ಕೈದು ಫಸ್ಟ್ಗೆ ಇಟ್ಕೋತೀನಿ. ಏನಕ್ಕೆ ಅಂದರೆ ಹೋಳಿಗೆನ ಬೇಗ ಬೇಗ ಮಾಡ್ಕೋಬೋದು ನಾವು, ಟೈಮ್ ಸೇವ್ ಆಗುತ್ತೆ, ಅದೇ ಥರ ಗ್ಯಾಸು ಸೇವ್ ಆಗುತ್ತೆ. ನಾವಿಲ್ಲಿ ಇದೇ ಥರ ಮಾಡ್ತಾಯಿದ್ವು, ಅಲ್ಲಿ ಗ್ಯಾಸ್ ಆನ್ ಇದ್ರಂದರೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಅದಕ್ಕೆ ಈ ರೀತಿ ಕಣಕದಲ್ಲಿ ಹೂರಣ ತುಂಬಿ ಒಂದು ನಾಲ್ಕೈದು ಮಾಡ್ತೀನಿ. ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಬೇಗ ಬೇಗ ಲಟ್ಸ್ಬಿಟ್ಟು ಹೋಳಿಗೆ ಮಾಡ್ಕೋತಾಯಿನಿ. ಇವಾಗ ನೋಡಿ ಈ ರೀತಿ ಬಂದಿದೆ ಇದು. ಇವಾಗ ನಾನು ಲಟ್ಟಿಸ್ತೀನಿ ಇದನ್ನು ಕ್ಲೀನಾಗಿ. ಒಂಚೂರು ಹರಿಯೋದಿಲ್ಲ, ಏನಿಲ್ಲ ಫ್ರೆಂಡ್ಸ್. ಒಂಚೂರು ಇದು ಹಿಟ್ಟನ್ನ ಹಿಂಗೆ ನಚ್ಕೊಂಬಿಟ್ಟು ಹಿಟ್ಟಲ್ಲಿ ಎದ್ಕೊಂಬಿಟ್ಟು ಕ್ಲೀನಾಗಿ ಮಾಡಿದ್ರೆ ಒಂಚೂರು ಎಲ್ಲಿ ಹರಿಯೋಲ್ಲ, ಏನಿಲ್ಲ. ನೋಡಿ, ಇವಾಗ ನಾನು ಇನ್ನೊಂದೆಲ್ಲ ಮಾಡ್ತಾಯಿದ್ದೀನಿ ಇವಾಗ. ಓಕೆ, ಇವಾಗ ನಾನು ಲಟ್ಟಿಸ್ತಾಯಿದ್ದೀನಿ. ಹಿಟ್ಟು ಹಿಟ್ಟಲ್ಲಿ ಎದ್ಬಿಟ್ಟು ಈ ರೀತಿ ಮಾಡ್ತೆ. ಫಸ್ಟಿಗೆ ಈ ರೀತಿ ನಾವು ತಟ್ಕೊಂಡ್ರೆ ಎಲ್ಲ ಒಳಗಿರೋ ಹೂರಣ ಎಲ್ಲ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ, ಅದು ಒಂದು ಸೈಡು ಉಳ್ಕೊಳ್ಳಲ್ಲ. ಈ ರೀತಿ ಕ್ಲೀನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿ ಈಸಿಯಾಗಿ ಬರ್ತಾ ಇದೆ. ನಾನಿಲ್ಲಿ ಲಟ್ಸುವಾಗ ಗ್ಯಾಸ್ ಆನ್ ಮಾಡಿ ಸ್ಟೋ ಇನ್ನು ತವ ಇಟ್ಕೊಂಡಿದ್ದೆ. ಇವಾಗ ಇವಾಗ ನಾನು ನೋಡಿ ಈ ರೀತಿ ಬಂದಿದೆ, ರೌಂಡಾಗಿ ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಹರಿದಿಲ್ಲ ಏನಿಲ್ಲ.
ಇವಾಗ ಸ್ವಲ್ಪ ಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಎಣ್ಣೆ ಐಟಮೇ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಕಡಿಮೆ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಹೆಲ್ದಿ ಅಲ್ಲ, ಕಡಲೆ ಬೀಜ ಆಲ್ರೆಡಿ ಎಣ್ಣೆ ಐಟಮು, ಮತ್ತು ಮೇಲೆ ನಾವು ಎಣ್ಣೆ ಹಾಕ್ಕೊಂಡ್ರೆ ತಿಂದರೆ ಗಂಟ್ಲು ಕೊರ್ತನ ಏನೋ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ಇರುತ್ತೆ. ಹಬ್ಬ ಅಂತೇಳ್ಬಿಟ್ಟು ಸ್ವೀಟ್ಸ್ ಮಾಡ್ತೀವಿ, ಬಟ್ ಒಂದು ಎಣ್ಣೆ ಜಿಡ್ಡು ಐಟಮ್ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡಿದ್ರೆ ಒಳ್ಳೆಯದಲ್ವಾ. ನೋಡಿ ಇವಾಗ ಈ ರೀತಿ ಬಂದಿದೆ, ಎಷ್ಟು ಸೂಪರಾಗಿ ಬಂದಿದೆ, ಎಲ್ಲೂ ಹರಿದಿಲ್ಲ ಏನಿಲ್ಲ, ಈ ರೀತಿ ಬಂದಿದೆ. ನಂಗೆ ತುಂಬ ಖುಷಿಯಾಯಿತು. ಇವಾಗ ನೆಕ್ಸ್ಟು ನಾನು ಮಾಡ್ತಾಯಿರೋದು ಇದು ಮೊದಲೇ ಹೇಳಿದ್ನಲ್ವ ನಾನು ಕೊಬ್ಬರಿ ಹೋಳ್ಗೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು, ಅದು ಕೂಡ ನಾನು ತುಂಬ್ಕೊಂಬಿಟ್ಟು ಕ್ಲೀನಾಗಿ ಮಾಡ್ತಾಯಿದ್ದೀನಿ. ನೋಡ್ತಾಯಿದ್ದೀರಾ ನೋಡಿ. ಇವಾಗ ಇದು ನಾನು ತೊಗೊಂಡಿರೋದು ಇವಾಗ ಇದು ಕೊಬ್ಬರಿ ಹೋಳಿಗೆದು ಕಣಕ ಇದು ಹೂರಣ. ಇವಾಗ ನೋಡಿ ಕೊಬ್ಬರಿದು ಅದು ಕೂಡ ಸೇಮ್, ಯಾವುದೇ ಏನು ಡಿಫ್ರೆನ್ಸ್ ಇಲ್ಲ. ಅದು ಇದರಲ್ಲಿ ಶೇಂಗಾ ಹಾಕ್ಕೊಂಡು ಶೇಂಗಾ ಬೆಲ್ಲ ಹಾಕ್ಕೊಂಡಿರ್ತೀವಿ, ಅದರಲ್ಲಿ ನಾವು ಕೊಬ್ಬರಿ ಬೆಲ್ಲ ಹಾಕ್ಕೊಂಡಿರ್ತೀವಿ. ನೋಡಿ ಅದು ಕೊಬ್ಬರಿದು ಹೋಳಿಗೆ ಹಾಕ್ತಾಯಿದ್ದೀನಿ ನಾನು. ಅದು ಕೂಡ ಕ್ಲೀನಾಗಿ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಹಬ್ಬಕ್ಕೆ ಮಾಡ್ಕೊಳ್ಳಿ, ಟೇಸ್ಟ್ ಹೇಗಿತ್ತಂತ ಖಂಡಿತ ನನಗೂ ಹೇಳಿ ನೀವು. ಮತ್ತು ನೀವು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಿಮ್ಮ ಈ ಹಬ್ಬ ಚೆನ್ನಾಗಿರಲಿ, ಯಾವಾಗಲೂ ಸಿಹಿನೇ ತರಲಿ ಅಂತ ಕೇಳ್ಕೊತೀನಿ. Thank you. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಫ್ರೆಂಡ್ಸ್. Thank you.